ಸಂದೀಪ್ ನಮಸ್ತೆ.
ನಮಸ್ತೆ.
ಹಾ, ನೀವು ಎರಡು ರೀತಿಯ ಹಸುಗಳನ್ನು ಕಟ್ಟಿದ್ದೀರಲ್ಲ, ಇದು ಹಸು ನಮ್ಮ ಭಾಗಕ್ಕೆ ಹೊಸ್ತಿದು.
ಹೌದು. ಹಾ.
ಈ ಹಸು ನಮ್ಮ ಮಂಗಳೂರು ಭಾಗದಲ್ಲಿ ಇದು ಬಾರಿ ಕಡಿಮೆ ಇರುವಂತದ್ದು.
ಹೌದು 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 ಹೌದು.
ಅದರದ್ದು ಏನು ವಿಶೇಷತೆಗಳು?
ಆ ಇದು ಹಳ್ಳಿಕಾರ ಅಂತ ಹೇಳಿ ನಮ್ಮ ಮೈಸೂರು, ತುಮಕೂರು, ಸೌತ್ ಕರ್ನಾಟಕ, ದಕ್ಷಿಣ ಕರ್ನಾಟಕ ಭಾಗದಲ್ಲಿ, ನಿಮ್ಮ ಮಂಗಳೂರು ಕೊಡಗೆಲ್ಲ ಬಿಟ್ಬಿಟ್ಟು ಆ ಮೈಸೂರು ಭಾಗದಲ್ಲಿ ಇದು ನಮ್ಮ ತುಂಬಾ ಪ್ರಚಲಿತ ಇರತಕ್ಕಂತಹ ಹಸು.
ಹಾ ಹಾ. ಹಾ.
ಹಳ್ಳಿಕಾರ ಅಂತ ಹೇಳಿ ಇದರ ಹೆಸರು.
ಹಾ.
ಇದು ಡ್ಯುಯಲ್ ಪರ್ಪಸ್ ಬ್ರೀಡ್ ಅಂತ ಹೇಳಿ ಉಳುಮೆ ಮಾಡಕ್ಕೂ ಬರುತ್ತೆ, ಹಾಲು ಕೊಡುತ್ತೆ.
ಹಾ.
ಹಾಲು ಸ್ವಲ್ಪ ಕಡಿಮೆ ಕೊಡುತ್ತೆ.
ಹಾ.
ದೇಸಿ ಹಸು ಸಾಧಾರಣವಾಗಿ ಹಾಲು ಕಡಿಮೆ ಕೊಡುತ್ತೆ, ಬಟ್ ಆದ್ರೆ ತುಂಬಾ ಗಟ್ಟಿಯಾದಂತಹ ಹಸು.
ಹಾ. ಹಾ.
ನಿಮ್ಗೆ ನಿರಂತರವಾಗಿ ನಾಲ್ಕರಿಂದ ಐದು ಗಂಟೆ ಅಥವಾ ಎಂಟು ಗಂಟೆಗಳ ಕಾಲ ದುಡಿಬಲ್ಲ ಹಸು ಇದು.
ಹಾ. ಹಾ.
ನೀವು ಇದು ಎತ್ತಿನ ಗಾಡಿಗಾನ ಕಟ್ಟಬಹುದು ಅಥವಾ ಹೊಲ ಉಳ್ಬೇಕಾದ್ರೂ ನೇಗಿಲನ್ನ ಕಟ್ಬೋದು.
ಹ್ಮ್ ಹ್ಮ್.
ತುಂಬಾ ಶಕ್ತಿ ಇರತಕ್ಕಂತಹ, ತುಂಬಾ ದಷ್ಟಪುಷ್ಟವಾಗಿರ್ತಂತೆ. ನೋಡಕ್ ಸ್ವಲ್ಪ ಸಣ್ಣ ಅನ್ಸ್ಬೋದು, ಆದ್ರೂ ಸಹ ಇದು ತುಂಬಾ ಸ್ಟ್ರೆಂತ್ ಇರುವಂತಹ ಹಸು, ಹಳ್ಳಿಕಾರ ಹಸು ಅಂತೇಳಿ.
ಹೌದು. ಹಾ. ಅಲ್ಲ, ಅದರದ್ದು ಕೊಂಬು ನೋಡುವಾಗನೇ ಭಯ ಆಗ್ತದೆ, ಹೇಗೆ ಅದು?
ಹೌದು. ಕೊಂಬು ನೋಡುವಾಗ ಭಯ ಆಗುತ್ತೆ, ಅದ್ರ ಏನು ಮಾಡಲ್ಲ, ತುಂಬಾ ಪಾಪದ ಸಾಧು ಹಸು.
ಹಾ, ಹೌದಾ?
ಅಲ್ಲ, ಕೆಲವೊಂದು ಇದಿರ್ತದೆ, ಕೋಪ ಇರ್ತದೆ.
ಹಾ.
ಮತ್ತೆ ಅದಕ್ಕೆ ಬೇರೆ ಕಂಡ್ರು ಆಗಲ್ಲ. ನೋಡಿ, ಕರು ಕರು ಹಾಲು ಕುಡಿತಾ ಇದೆ, ಬೇರೆ ಕರು ಬಂದ್ರೆ ಸ್ವಲ್ಪ ಗುದ್ದಕ್ ನೋಡ್ತಾ ಇದೆ.
ಹಾ. ಹಾ ಹಾ ಹಾ.
ನಮ್ಗೇನು ಮಾಡೋದಿಲ್ಲ ನಮ್ ಸಾಕಿರೋರಿಗೆ. ಮತ್ತೆ ಇದು ಅಂದ್ರೆ ತುಂಬಾ ಇದು ಯಜಮಾನನಿಗೆ ತುಂಬಾ ಲಾಯಲ್ ಆಗಿರುವಂತಹ ಹಸುಗಳು.
ಹಾ.
ನಮ್ಮನ್ ಕಂಡ್ರೆ ತುಂಬಾ ಪ್ರೀತಿ ಪಡ್ತವೆ.
ಹಾ.
ನಮ್ಗೆ ದುಃಖ ಆದ್ರೂ ಅದು ಸ್ವಲ್ಪ ಅದು ಅಳ್ತವೆ.
ಹೌದಾ?
ಹಾ, ಮತ್ ನಾನ್ ಗೇಟಿನ ಬರ್ತಾ ಇರಂಗೇನೆ ಅದು ಸೌಂಡ್ ಮಾಡ್ತಿದೆ, ಅಂಬ ಅನ್ನತ್ತೆ, ಬಾ ಅನ್ನತ್ತೆ ಇಲ್ಲಿಗೆ.
ಹಾ.
ಆ, ತುಂಬಾ ಅದು ತುಂಬಾ ಆಸೆ, ತುಂಬಾ ಪ್ರೀತಿ ಮಾಡ್ತಾ, ತುಂಬಾ ಆಸೆ ಮಾಡ್ತವೆ ಅದು ನಮ್ಮ ಹಸುಗಳು.
ಎಷ್ಟು ವರ್ಷ ಆಯ್ತು ಈ ಹಸುಗೆ?
ಆ ಇದು ನಮ್ಮಲ್ಲಿಗೆ ಬಂದು ಆರು ವರ್ಷ ಆಯ್ತು ಇವಾಗ.
ಹಾ ಹಾ.
ಹಾ ಹೌದು, ಲಕ್ಷ್ಮಿ ಅಂತ ಹೇಳಿದ್ರ ಹೆಸರು.
ಏನಾದ್ರು ಹೆಸರಿಟ್ಟಿದ್ರಿ ಇದಕ್ಕೆ? ಓ, ಲಕ್ಷ್ಮಿ ಅಂತ ಹೇಳಿ. ನನಗೆ ಹತ್ರ ಹೋಗುವಾಗ ಮುಟ್ಬೋದಾ ನಂಗೆ?
ಏನು ಮಾಡಲ್ಲ, ಏನು ಮಾಡಲ್ಲ, ಏನು ಮಾಡಲ್ಲ, ಬನ್ನಿ.
ಅಲ್ಲ.
ಅದು ನೋಡಿ, ಗಂಡು ಕರು ಹುಟ್ಟಿದೆ ಇವಾಗ ಅದಕ್ಕೆ.
ಹಾ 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 ಹಾ. ಹೇಗೆ ಒಳ್ಳೆ ಚೆನ್ನಾಗಿದೆ ಅಲ್ಲ ಗಂಡು ಕರು?
ಹಾ, ಚೆನ್ನಾಗಿದೆ.
ಇದು ಇನ್ನೂ ಹೈಟ್ ಬರ್ತಾ ಇಲ್ಲ ಗಂಡು ಕರು.
ಹಾ, ಇನ್ನ ಹೈಟ್ ಬರುತ್ತೆ. ಹೌದು, ಗಂಡು ಕರು ಇನ್ನ ಹೈಟ್ ಆಗತ್ತೆ.
ಓ ನೋಡಿ ಸ್ನೇಹಿತರೆ, ಹೇಗೆ ಹಾಲು ಕುಡಿತಿದೆ ನೋಡಿ, ತಾಯಿ ಮಗುವಿನ ಪ್ರೀತಿ ನೋಡಿ ಹೇಗಿದೆ ಅಂತ ಹೇಳಿ.
ಹೌದು.
ಈಗ ನನ್
ಇದು ಹಸು ಅಂತ ಹೇಳಿದ್ರೆ ಇದೇ ನಿಜವಾದ ಹಸು. ಅಂದ್ರೆ ನಮ್ಮ ಭಾರತದಲ್ಲಿ ಬೇರೆ ಬೇರೆ ರೀತಿಯ ಆ ಭಾಗಕ್ಕೆ ತಕ್ಕಂತೆ ಹಸುಗಳಿದಾವೆ.
ಹಾ.
ನಿಮ್ಮಲ್ಲಿ ಮಲೆನಾಡು ಗಿಡ್ಡ ಅಥವಾ ಕಾಸರಗೋಡು ಗಿಡ್ಡ, ಕಾಸರಗೋಡು ಗಿಡ್ಡ ಅಂತ ಇರ್ಬೋದು, ವೆಚೂರ್ ಅಂತ ಇರ್ಬೋದು.
ಹೌದು. ಹೌದು.
ಆ, ನಾವು ಸಾಕ್ತಾ ಇದೀವಿ ಅದನ್ನ.
ಹಾ.
ಆ ನಾವು ಮ್ಯಾಕ್ಸಿಮಮ್ ಹೋರಿನೇ ಟ್ರೈ ಮಾಡ್ತೀವಿ.
ಇಂಜೆಕ್ಷನ್. ಹಾ.
ನಮ್ಮ ಸುತ್ತಮುತ್ತ ಭಾಗದಲ್ಲಿ ಕೆಲವೊಂದು ಹಳ್ಳಿಕಾರರು ಹೋರಿಗಳು ಇಟ್ಕೊಂಡು ಸಾಕ್ತಾ ಇದಾರೆ.
ಹಾ.
ತುಂಬಾ ಕಡಿಮೆ ಆಗಿದೆ ಆ ಜನಗಳೆಲ್ಲನೂ.
ಹಾ.
ಯಾಕಂತಂದ್ರೆ ಇವಾಗ ಹೋರಿ ಮೇಂಟೈನ್ ಮಾಡೋದು ತುಂಬಾ ಕಷ್ಟ. ಇನ್ನು ಹಸುನೇ ಸ್ವಲ್ಪ ಇಷ್ಟು ಸ್ಟ್ರಾಂಗ್ ಆಗಿದೆ, ಅದು ಇನ್ನೊಂದೇನ ಬಂದಾಗ ನಮ್ಗೆ ಹಿಡ್ಲಿಕ್ಕೆ ಆಗೋದಿಲ್ಲ, ತುಂಬಾ ಕಷ್ಟ ಇದೆ ಇದು ಮೇಂಟೈನ್ ಮಾಡೋದು.
ಹಾ. ಹಾ. ಹಾ.
ಈ ದೇಸಿ ಹಸುಗಳ ಸಾಕಾಣಿಕೆ ಇದೊಂದು ದೊಡ್ಡ ಸಮಸ್ಯೆ.
ಹಾ.
ನಮಗೂ ಆ ಶಕ್ತಿ ಇರಬೇಕು, ಇದಕ್ಕೆ ಹಾಲು ಕುಡಿದು ನಾವು ಶಕ್ತಿ ಬರ್ಸ್ಕೊಬೇಕು, ನಿಜ ತಗೊಂಬೇಕು ಅದನ್ನ.
ಹಾ.
ಶಕ್ತಿ ಇಲ್ಲದೆ ಮಾಡಕ್ ತುಂಬಾ ಕಷ್ಟ ಇದನ್ನೆಲ್ಲಾನು.
ಹಾ.
ಇದು ಕಿತ್ಕೊಂಡು ಓಡಿದ್ರೆ ನಮ್ಮನ್ನ ಕಂಟ್ರೋಲ್ ಮಾಡಕ್ ತುಂಬಾ ಕಷ್ಟ ಇದೆಲ್ಲಾನು.
ಹಾ.
ಹಂಗಾಗಿ ಹೋ ಹಸುನೇ ಶಕ್ತಿ ಇದ್ದಾಗ ಮತ್ ನಮ್ಮಲ್ಲಿ ಹಸುಗಳಿಂದ ಉಳ್ತಾರೆ, ಹೋರಿನೇ ಇದು ಎತ್ತೇ ಬೇಕು ದನನೇ ಬೇಕು ಅಂತ ಏನಿಲ್ಲ, ಹಸುನೇ ಉಳಿಸ್ತಾರೆ.
ಹಾ. ಹಾ. ಬೇಕಾಗಿಲ್ಲ ಅಷ್ಟು ತಾಕತ್ತು.
ಆಕ್ಚುಲಿ ಇದನ್ನ ಬರೋ ಮುಂಚೆ ಇದನ್ನ ಹೊಲ ಉಳ್ತಾ ಇದ್ರು ಇದನ್ನ ಒಬ್ರು, ನಾವು ತಗೊಂಡ್ ಬರೋ ಮುಂಚೆ ಇದನ್ನ ಇದ್ರಲ್ಲಿ ನೋಡಿ ಎಲ್ಲ ಪೆಟ್ಟಾಗಿದೆ ಸ್ವಲ್ಪ ಅದಕ್ಕೆ.
ಹಾ. ಹಾ ಹಾ ಹಾ. ಹಾ ಹಾ ಹಾ. ಅಲ್ವಾ?
ಹಾ, ಈಗ ಹೋರಿಯಿಂದ ಕೊಡ್ಸಿದ್ರೆ ತುಂಬಾ ಉತ್ತಮ.
ಹಾ.
ನಿಜವಾಗ್ಲೂ ಹೋರಿಂದ ಹುಟ್ಟುವಂತ ಕರುಗಳು ಬಹಳ ಚೆನ್ನಾಗಿರುತ್ತೆ. ಮತ್ತೆ ನಮ್ಗೆ ಗೊತ್ತಿರುತ್ತೆ ಇಂಥ ಹೋರಿ ಹೋರಿ ಕ್ಯಾರೆಕ್ಟರ್ಸ್ ನೋಡಿರ್ತೀವಿ ನಾವು.
ಹಾ.
ಆರ್ಟಿಫಿಷಿಯಲ್ ಇನ್ಸೆಮಿನೇಷನ್ ಮಾಡಿಸಿದಾಗ ಏನ್ ಸಮಸ್ಯೆ ಆಗುತ್ತೆ ಅನ್ನೋದು ನಮ್ಮಲ್ಲೇ ಒಂದು ಉದಾಹರಣೆ ಇದೆ.
ಹಾ.
ಈಗ ನಾವು ತುಂಬಾ ಪ್ರಯತ್ನ ಪಟ್ಟು ಅದನ್ನ ನಮ್ಗೆ ಹೋರಿನೇ ಕೊಡಿಸ್ಬೇಕು ಅಂತ ಹೋರಿ ಕೊಡಿಸ್ತೀವಿ.
ಹಾ.
ಒಂದು ವೇಳೆ ನಮ್ಗೆ ಹೋರಿ ಸಿಗ್ಲಿಲ್ಲ ಅಥವಾ ಹೋರಿ ಸೆಟ್ ಆಗಿಲ್ಲ, ಈಗ ಇದು ಮಲೆನಾಡು ಗಿಡ್ಡ, ಇದು ನಿಮ್ಮ ಭಾಗದ ಹಸು, ಅದಕ್ಕೆ ನಾನು ಹೇಳೋದು ಆಯಾ ಭಾಗದಲ್ಲಿ ಏನೇನ್ ಇರುತ್ತೆ ಅದನ್ನೇ ಸಾಕಿದ್ರೆ ತುಂಬಾ ಒಳ್ಳೇದು ಅಂತ.
ಹಾ. ಹಾ. ಹೌದು. ಹ್ಮ್. ಹೌದು.
ಈಗ ನಮ್ಗೇನೋ ಆಸೆ, ನಾವು ಸಾ ತಂದ್ಬಿಟ್ವಿ, ಇದನ್ನ ಸಾಕ್ತಾ ಇದೀವಿ, ಚೆನ್ನಾಗಿದೆ.
ಹಾ.
ನಮ್ದು ಅರೆಮಲೆನಾಡು ಭಾಗ, ಕಂಪ್ಲೀಟ್ ಬಯಲ್ಸೀಮೆ ಏನಲ್ಲ, ಹಂಗಾಗಿ ಸಾಕ್ತಾ ಇದೀವಿ.
ಹೌದು. ಹೌದು.
ಇದು ಅಡ್ಜಸ್ಟ್ ಆಗತ್ತೆ ನಮ್ಮ ತಳಿ, ನಮ್ಮ ಇದಕ್ಕೆ, ಇದು ನಮ್ಮ ಪ್ರದೇಶಕ್ಕೆ.
ಹಾ.
ಇದಕ್ಕೆ ನಾವು ಒಂದ್ ಎರಡು ಸತಿ ನಾವು ಇದನ್ನ ಹೋರಿ ಕೊಡಿಸ್ಬೇಕಾಗಿತ್ತು.
ಹಾ.
ಅನ್ಫಾರ್ಚುನೇಟ್ಲಿ ನಮ್ಮ ಇದೊಂದು ಸಮಸ್ಯೆ ನೋಡಿ, ಒಂದು ಜಾಗದ ಸಮಸ್ಯೆ, ಇನ್ನೊಂದು ಇದಕ್ಕೆ ಹೋರಿ ಸಿಗ್ತಾ ಇಲ್ಲ ನಮ್ಮಲ್ಲಿ.
ಹ್ಮ್ ಹಾ.
ಸುತ್ತಮುತ್ತ ಎಲ್ಲೋ ಹದಿನೈದು ಇಪ್ಪತ್ತು ಕಿಲೋಮೀಟರ್ ಅಲ್ಲಿ ಹೋರಿನೇ ಇಲ್ಲ.
ಹಾ.
ಆದ್ರೆ ನಮ್ಮ ಪರಿಚಯದವ್ರು ನವೀನ್ ಅಂತ ಒಬ್ರು ಇದ್ದಾರೆ, ಅವ್ರ ಹತ್ರ ಹೋಗಿ ನಾವು ಗಾಣದಲ್ಲಿ ಗಾಣ ಇಟ್ಟಿದ್ದಾರೆ ಒಬ್ರು, ಅವ್ರ ಹತ್ರ ಹೋರಿ ಮಲೆನಾಡು ಗಿಡ್ಡ ಇದೆ.
ಹಾ. ಹಾ.
ನಾವು ಎರಡು ಮೂರು ಸತಿ ಕೊಡ್ಸಿದ್ವಿ, ಕೊಡ್ಸಿದ್ರು ಯಾಕೋ ಸೆಟ್ ಆಗ್ಲಿಲ್ಲ.
ಹ್ಮ್. ಹಾ.
ಮತ್ತೆ ಯಾಕಂದ್ರೆ ಇಪ್ಪತ್ತು ಕಿಲೋಮೀಟರ್ ಮೂವತ್ತು ಕಿಲೋಮೀಟರ್ ಟ್ರಾವೆಲ್ ಮಾಡ್ಬೇಕು, ಅದು ಹೋಗ್ಬೇಕು ಬರ್ಬೇಕು ಆಟೋನಲ್ಲಿ, ಅದಕ್ಕೂ ಹಿಂಸೆ ಆಗ್ಬೋದು, ನಿಂತ್ಕೊಳ್ಳಿಲ್ಲ ಅದು.
ಹಾ. ಹಾ. ಹಾ.
ಅದೆಲ್ಲ ಏನ್ ಮಾಡಾಯ್ತು, ಮತ್ತೆ ನಾ ಒಂದು ಒಂದು ವರ್ಷ ಆದ್ರೂ ನಮ್ಗೆ ಸೆಟ್ ಆಗ್ಲಿಲ್ಲ ಅಂತ ಹೇಳಿ ಡಾಕ್ಟರ್ ಏನ್ ಬಂದ್ರು, ಅವರು ನಮ್ಮ ಹತ್ರ ಮಲೆನಾಡು ಗಿಡ ಸೆಮೆನ್ ಕೊಡಿಸ್ತೀವಿ, ತಲೆ ಕೆಡ್ಸ್ಕೊಂಬಿಡಿ ಸರಿ ಅಂತ ಹೇಳಿ ಹೇಳಿದ್ರು.
ಹಾ. ಹಾ.
ಸರಿ ಆಯ್ತು ಕೊಡಿ ಸರ್ ಅಂತ ಹೇಳ್ಬಿಟ್ಟು ಕೊನೆಗೆ ಇನ್ನೇನ್ ಮಾಡಕ್ಕಾಗಲ್ಲ ಅಂತ ಕೊಡ್ಸಿದ್ವಿ.
ಹಾ.
ಅದೇನಾಗಿದೆ, ಕೊಟ್ರೆ ಇದು ಸಾಹಿವಾಲ್ ಅಥವಾ ಗಿರ್ ಆ ರೀತಿಯ ಒಂದು ಕರು ಉಟ್ಬಿಟ್ಟಿದೆ ಅದರಲ್ಲಿ.
ಹಾ. ಓಹ್.
ಸೆಟ್ ಆಯ್ತು. ಸೆಟ್ ಆದ್ರೆ ಇದು ನೋಡಿ ಹೆಂಗಾಗಿದೆ, ಈಗ ಅದ್ರ ಹತ್ರ ಹೋದ್ರೆ ನಿಮ್ಗೆ ತೋರಿಸ್ತೀನಿ ನಾನು.
ಹಾ. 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 ಹಾ.
ತಾಯಿ ಅಷ್ಟೇ ಸೈಜ್ ಬಂದ್ಬಿಟ್ಟಿದೆ ಅದು. ఒక ಕಡೆ ನೋಡಿ, ತಾಯಿ ಅಷ್ಟೇ ಸೈಜ್ ಬಂದ್ಬಿಟ್ಟಿದೆ.
ಓ, ಹೌದೌದೌದೌದು.
ಅದಕ್ಕೆ ಹಾಲು ಕುಡಿಬೇಕು ಅಂದಾಗ ಪಾಪ ಬಗ್ಗೆ ಕುಡಿಬೇಕು, ಅದ್ರ ಕೆಚ್ಚಲು ತುಂಬಾ ಕಡಿಮೆ, ಚಿಕ್ಕ ಜಾಗ ಅದು.
ಹಾ. ಹಾ. ಹೌದು ಹೌದೌದೌದೌದು.
ಪಾಪ ಇದಕ್ಕೆ ಹಾಲು ಕುಡಿಲಿಕ್ಕೆ ಆಗೋದಿಲ್ಲ, ಅಷ್ಟು ಕಷ್ಟ ಆಗಿದೆ.
ಹಾ. ಹಾ ಹಾ ಹಾ.
ಅದು ಅದಕ್ಕೂ ಹಿಂಸೆ, ಇದಕ್ಕೂ ಹಿಂಸೆ.
ಅಲ್ಲ.
ಮತ್ತೆ ನಾವು ತಳಿನೇ ಒಂದು ಕ್ರಾಸ್ ಬ್ರೀಡ್ ಮಾಡ್ಬಿಟ್ಟಿದೀವಿ ಈಗ.
ಹಾ.
ಮಲೆನಾಡು ಗಿಡ್ಡ ಮತ್ತೆ ಸಾಹಿವಾಲ್ ಎರಡು ಮಿಕ್ಸ್ ಆಗಿರ್ತಕ್ಕಂಥ ತಳಿ ಆಗ್ಬಿಟ್ಟಿದೆ ಇದು.
ಹಾ.
ನೋಡಿ ಕಿವಿಲ್ಲ ನೋಡಿ ಎಷ್ಟು ದೊಡ್ಡ ಕಿವಿ ಇದೆ.
ಅಲ್ಲ.
ಮಲೆನಾಡು ಗಿಡ್ಡ ಹಿಂಗಿರಲ್ಲ ಈ ತರ,
ಹೌದೌದೌದೌದು. ಮತ್ತೆ ಇಷ್ಟು ದೊಡ್ಡದಾಗಿ ಬರಲ್ಲ ಅದು, ಏನು ಸಣ್ಣದಾಗಿರ್ತದೆ ಅದು.
ಇದು ದೊಡ್ಡದಾಗೂ ಬರಲ್ಲ.
ಇದು ಎಷ್ಟು ತಿಂಗಳಾಯ್ತು ಈ ಕರುಗೆ?
ಹೌದು, ಇನ್ನ ಇದಕ್ಕೊಂದು ಆರು ತಿಂಗಳಾಗಿದೆ, ಸಣ್ಣದಿರ್ತದೆ, ಆರು ಏಳು ತಿಂಗಳಾಗಿದೆ ಇದು ಹುಟ್ಟಿ.
ಆರು ತಿಂಗಳಾದ್ರೆ ಇನ್ನೂ ಸಣ್ಣದಿರ್ತದೆ ಅದು ಅಲ್ವಾ? ಹಾ.
ಇನ್ನ ನೋಡಿ ಈ ತರ ಆಗಿದೆ ನಮ್ಗೆ, ದೊಡ್ಡ ಸಮಸ್ಯೆ ನಮ್ಗೆ ಇದೆಲ್ಲನೂ.
ಅಲ್ಲ ಈಗ ಹೌದು.
ಹಂಗಾಗಿ ಹೋರಿ ಸಾಕ್ಬೇಕು ಎಲ್ಲಾರು ಸಾಧ್ಯವಾದಷ್ಟು, ಮತ್ತೆ ಹೋರಿಗಳಿಗೆ ಉತ್ತೇಜನ ಕೊಡ್ಬೇಕು ನಾವು.
ಹಾ. ಹಾ.
ಬೇರೆ ನಮ್ಮ ಹಸು ಸಾಕಿರುವಂತವ್ರು ಹೋರಿಗೆ ಹತ್ರ ಹೋಗಿ ಕ್ರಾಸ್ ಮಾಡ್ಸ್ಕೊಂಡ್ ಬರ್ಬೇಕು.
ಅಲ್ವಾ?
ಈಗ ನಮಗ್ ಮಾತ್ರ ಎಲ್ಲ ಸುಖ ಬೇಕು ಅಂದಾಗ ಅದಕ್ಕೆ ಒಂದ್ ಬೇಕಲ್ವಾ, ಮನುಷ್ಯಕ್ಕೆ ಮಾತ್ರ ಬೇಕಾ, ನಮ್ಗೆ ಸಂಸಾರ ಬೇಕು ಅಂದಾಗ ಅದ್ರದ್ದು ಒಂದ್ ಸೆಕೆಂಡ್ ಎರಡ್ ಸೆಕೆಂಡ್ ಆಗ್ಲಿ ಅದಕ್ಕೊಂದು ಅದಕ್ಕೊಂದು ಯಜಮಾನ ಇರ್ಬೇಕಾ ಬೇಕಲ್ವಾ ಅದಕ್ಕೂ.
ಹೌದು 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 ಹೌದು.
ನಾವು ಅದು ಹಾಳು ಮಾಡ್ತಾ ಇದೀವಿ ಅದನ್ನೆಲ್ಲನೂ, ತುಂಬಾ ತಪ್ಪು ಮಾಡ್ತಾ ಇದೀವಿ ಅಂತ ಅನಿಸ್ತಾ ಇದೆ ನಂಗಂತೂ.
Correct correct.
ಹಂಗಾಗಿ ನಾವು ಆರ್ಟಿಫಿಷಿಯಲ್ ಇನ್ಸೆಮಿನೇಷನ್ ಗಿಂತ ಹೋರಿ ಕೊಡ್ಸೋದು ತುಂಬಾ ಉತ್ತಮ ಅಂತ ಹೇಳ್ತೀವಿ.
ಸಾವಯವ ಕೃಷಿಯಲ್ಲಿ ಒಬ್ಬ ಮಾಡುದು ಅಂತ ಹೇಳಿದ್ರೆ ಅದೊಂದು ಪ್ರವಾಹದ ವಿರುದ್ಧ ಈಜಿದಾಗೆ.
ಹೌದು.
ನೀವು ಹೇಗೆ ಇಲ್ಲಿ ಒಂದು ಕನೆಕ್ಟೆಡ್ ಇದ್ದೀರಿ ಜನರೊಟ್ಟಿಗೆ?
ಆ ನೋಡಿ, ಇದೆಲ್ಲ ನಮ್ಗೆ ದೇಸಿ ಹಸುಗಳನ್ನ ಉಳಿಸ್ಬೇಕು, ಸಾವಯವ ಕೃಷಿ ಮಾಡ್ಬೇಕು ಅಂತ ಆಸಕ್ತಿ ಬಂದಿದ್ದು.
ಹ್ಮ್.
ಮತ್ತೆ ಅದ್ ಮುಂದೆ ನಮ್ಗೆ ನಮ್ಮ ಸ್ನೇಹಿತರೇ ನಮ್ಗೆ ಅವಕಾಶ ಮಾಡ್ಕೊಟ್ಟಿದ್ದಾರೆ.
ಹಾ.
ಗೋಪಾಲ್ಸ್ ಅಂತೇಳಿ ಒಂದು ತಂಡ ಮಾಡ್ಕೊಂಡಿದೀವಿ ನಾವೆಲ್ಲರನ್ನು, ಸಮಾನ ಮನಸ್ಕರ ಸೇರಿ.
ಹಾ.
ಗೋ ಅಂದ್ರೆ ಹಸು, ಪಾಲ್ಸ್ ಅಂದ್ರೆ ಫ್ರೆಂಡ್ಸ್ ಆಫ್ ಕೌ ಅಂತ ಹೇಳಿ, ಗೋಪಾಲ್ಸ್ ಅಂತಂದ್ರೆ ಪಾಲ್ಸ್ ಅಂದ್ರೆ ಫ್ರೆಂಡ್ಸ್ ಅಂತ ಹೇಳಿ ಈ ಒಂದು ಸಂಘಟನೆ ಮಾಡ್ಕೊಂಡು ಅದ್ರ ಮುಖಾಂತರ ನಾವು ಬೇರೆ ಬೇರೆ ಕಾರ್ಯಕ್ರಮಗಳನ್ನ ಮಾಡ್ತೀವಿ.
ಹಾ. ಹಾ. ಹ್ಮ್.
ಈಗ ನೋಡಿ, ನನ್ಗೆ ಎಲ್ಲ ವಾಚ ಹೋಗ್ತಾ ಇರ್ತೀನಿ, ನೋಡ್ತೀನಿ ಏನೋ ಒಂದು, ನಾನು ವಿಡಿಯೋ ಮಾಡ್ಕೊಂಡ್ ಬರ್ತೀನಿ, ಅಥವಾ ನಮ್ಮ ಅದನ್ನ ಅಳವಡಿಸ್ಕೊಂತೀವಿ, ಅದನ್ನ ಅದನ್ನ ಮತ್ತೆ ನಾವು ನೂರು ಜನ ತಿಳಿಸ್ತೀವಿ ಅದನ್ನ ಹಿಂಗ್ ಮಾಡಿ ಅಂತ ಹೇಳ್ಬಿಟ್ಟು.
ಹ್ಮ್. ಹ್ಮ್. ಹಾ.
ಮತ್ತೆ ದೇಸಿ ಹಸುಗಳ ಪ್ರಾಮುಖ್ಯತೆ, ದೇಸಿ ಹಸುಗಳ ಸಗಣಿ ಗಂಜಲದಿಂದ ಏನೇನ್ ಮಾಡ್ಬೋದು ಗೋ ಉತ್ಪನ್ನಗಳನ್ನ ದಿನನಿತ್ಯ ನಮ್ಮ ಮನೆಯಲ್ಲಿ ನಾವು ಬೆಳಗ್ಗೆ ಇದ್ದಾಗಿಂದ ಹಲ್ಪುಡಿಯಿಂದ ಹಿಡಿದು ರಾತ್ರಿ ಮಲಗೋವರೆಗೂ, ಒಂದು ಸೊಳ್ಳೆ ಬತ್ತಿವರೆಗೂ, ಪೆನಾಯಿಲ್ವರೆಗೂ ಏನೇನ್ ಮನೆಯಲ್ಲಿ ಸಾಧ್ಯ ಆಗುತ್ತೆ ಬಳಸೋದಕ್ಕೆ ಅದನ್ನೆಲ್ಲ ನಾವು ಬಳಸ್ತಾ ಇದೀವಿ.
ಹಾ. ಹಾ.
ನಾವು ಮೊದಲು ಬಳಸ್ತೀವಿ, ಆನಂತರ ಬೇರೆಯವ್ರಿಗೂ ತಿಳಿಸ್ತೀವಿ ಇದನ್ನ.
ಹಾ.
ಮತ್ತೆ ನಾವು ಇದರ ಅರಿವು ಮೂಡ್ಸಕ್ಕೆ ತುಂಬಾ ಕಾರ್ಯಕ್ರಮಗಳನ್ನ ಮಾಡ್ತೀವಿ.
ಹಾ ಹಾ ಹಾ.
ಸಿಟಿ ಜನಗಳನ್ನ ಕರ್ಕೊಂಡು ಬಂದು ಗೋಶಾಲೆಗಳಿಗೆ, ಅಥವಾ ಯಾರು ಹಸು ಸಾಕ್ತಾ ಇದ್ದಾರೆ, ತೋಟ ಮಾಡಿದ್ದಾರೆ, ಅಥವಾ ನೈಸರ್ಗಿಕ ಕೃಷಿ ಮಾಡ್ತಾ ಇದ್ದಾರೆ ಅಂತವರಿಗೆ ಒಂದು ದಿನದ ಎರಡು ದಿನದ ಕಾರ್ಯಕ್ರಮ ಶಿಬಿರಗಳನ್ನ ಆಯೋಜಿಸ್ತೀವಿ ನಾವು.
ಹಾ. ಹಾ. ಹಾ.
ಈ ರೀತಿ ಮಾಡ್ಕೊಂಡು ಬಂದು ನಾವು ದೇಸಿ ಹಸುಗಳನ್ನ ಉಳ್ಸಕ್ ಪ್ರಯತ್ನ ಪಡ್ತೀವಿ. ಈಗ ಅವರಿಗೆ ಇದರೆಲ್ಲ ಮಾಡಿದಾಗ ಒಂದು ಕನೆಕ್ಟ್ ಬೆಳೆಯುತ್ತೆ ಆ ಗೋಶಾಲೆಗೂ ಮತ್ತು ಕಷ್ಟ ಗ್ರಾಹಕರಿಗೂ.
ಹಾ. ಹಾ. ಹೌದು.
ನೇರವಾಗಿ ಖರೀದಿ ಖರೀದಿ ಮಾಡ್ಬೋದು. ಒಂದ್ ಸಣ್ಣ ಧೂಪ, ಈಗ ಸಗಣಿ ಹಾಕಿದೆ ಅದು, ಆ ಸಗಣಿ ತಗೊಂಡೋಗಿ ತಟ್ಟಿ ಬೆರಣಿ ಮಾಡ್ಬೋದು ನಾವು, ಅದನ್ನ ಖರೀದಿ ಮಾಡ್ಬೋದು ಅವರು.
ಹಾ. ಹಾ. ಹೌದು. ಹೌದು.
ಎಷ್ಟೋ ಜನ ಬೆರಣಿ ಹುಡುಕ್ತಾ ಇರ್ತಾರೆ, ಏನೋ ಕಾರ್ಯಗಳಿಗೆ ಬೆರಣಿ ಬೇಕಾಗತ್ತೆ, ಬೆರಣಿನೇ ಸಿಗೋದಿಲ್ಲ ಇವತ್ತು.
ಹೌದು. ಹೌದು.
ಈ ತರ ನಾವು ಹೇಳಿದಾಗ ಅವರಿಗೆ ಅವ್ರಿಗೊಂದು ಅರಿವು ಮೂಡುತ್ತೆ ಅದ್ರಲ್ಲಿ ಅವರಿಗೆ.
ಹಾ.
ಆ ಆದಾಯ ಬಂದ್ರೇನೆ ಅಲ್ವಾ ಹಸು ಸಾಕೋದು ಸಾಧ್ಯ ಆಗತ್ತೆ.
ಹೌದು.
ಈಗ ನಮ್ಗೇನೋ ಆಸೆ ಇದೆ, ನಾವು ಮಾಡ್ತಾ ಇದೀವಿ.
ಹೌದು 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 ಹೌದು.
ಸಾಮಾನ್ಯ ರೈತ ಹಸು ಸಾಕ್ಬೇಕು ಅಂದ್ರೆ ತುಂಬಾ ಕಷ್ಟ ಇದೆ ಇವತ್ತು.
ಹಾ. ಹೌದು.
ಅದಕ್ಕೆ ಎಷ್ಟು ಖರ್ಚು ಬರುತ್ತೆ ಇವತ್ತು.
ಅಭಿಮಾನಕ್ಕಿಂತ ಆದಾಯ ಮುಖ್ಯ ಅಂತ ಹೇಳಿ.
ಆದಾಯ ಬೇಕೆ ಬಂದ್ರೇನೆ ಮಾಡಕ್ಕಾಗತ್ತೆ ಇವತ್ತು.
ಹೌದು ಹೌದು.
ಕೆಲ್ಸದವ್ರು ಸಿಗಲ್ಲ ಇವತ್ತು, ನೋಡ್ಕೊಳಕ್ಕೆ ಯಾರು ಜನ ಇಲ್ಲ, ಇದಕ್ಕೆ ಮೇವು ಕೊಡ್ಬೇಕು.
ಹೌದು. ಹ್ಮ್.
ನಮ್ಮಲ್ಲಿ ಸ್ವಲ್ಪ ಹಸಿರು ಮೇವು ಸಿಗ್ತಾ ಇದೆ, ಸ್ವಲ್ಪ ನೋಡಕ್ ಚೆನ್ನಾಗ್ ಅನ್ಸ್ತಾ ಇದೆ.
ಹೌದು.
ಈಗ ಬೇಸಿಗೆ ಕಾಲದಲ್ಲಿ ಬೇರೆ ಕಡೆ ಹೋದಾಗ ತುಂಬಾ ನೋಡಿದೀವಿ ನಾವು, ತುಂಬಾ ಕಷ್ಟ ಹಸು ಸಾಕೋದೆಲ್ಲ ಇವತ್ತು.
ಹೌದು. ಹೌದು.
ಹಂಗಾಗಿ ಅದು ಆದಾಯ ಮೂಡ್ಬೇಕು. ಮತ್ತೆ ಇದು ಹಾಲು ಕೊಡೋದು ತುಂಬಾ ಕಡಿಮೆ, ಒಂದ್ ಲೀಟರ್ ಅರ್ಧ ಲೀಟರ್ ಹಾಲು ಕೊಡುತ್ತೆ.
ಹಾ. ಹಾ.
ಅದನ್ನ ಮಾರಾಟ ಮಾಡಕ್ಕೂ ಆಗೋದಿಲ್ಲ. ಬಟ್ ಅದ್ರಲ್ಲಿ ಇದರಲ್ಲಿ ಇರ್ತಕ್ಕಂಥ ಲ್ಯಾಕ್ಟೋಫೆರಿನ್ ಕಂಟೆಂಟ್ ಅತಿ ಹೆಚ್ಚು ಮಲೆನಾಡು ಗಿಡ್ಡದಲ್ಲಿ ಇರ್ತಕ್ಕಂಥದ್ದು.
ಹೌದು. ಹಾ.
ನಮ್ಗೆ ರೋಗ ನಿರೋಧಕ ಶಕ್ತಿ ಬಹಳ ಬರುತ್ತೆ ನಮ್ಗೆ ಇದನ್ನ ಕುಡಿದಾಗ.
ಹಾ.
ಆ ನಾ ಸೀಮೆ ಹಸು ಹಾಲು ಕುಡ್ದಾಗೆಲ್ಲ ನಮ್ಗೆ ಏನಾಗುತ್ತೆ ಅಂದ್ರೆ, ಸೀಮೆ ಹಸು ನೀವೇ ನೋಡಿರ್ತೀರಾ, ಸಾಕಿರ್ತೀರಾ, ಅದಕ್ಕೆ ಎಷ್ಟು ಜನ ವೆಟರ್ನರಿ ಡಾಕ್ಟರ್ ಬರ್ತಾರೆ.
ಹೌದು. ಹ್ಮ್.
ಬಹುಶಃ ನಮ್ಗೆ ಇದೊಂದು ಇಂಜೆಕ್ಷನ್ ಕೊಡ್ಲಿಕ್ಕೆ, ಮತ್ತೆ ಇದೊಂದು ಇನ್ನೊಂದು ಇದಕ್ಕಿಂತ ಮುಂಚೆ ಒಂದು ಕರು ಇತ್ತು, ಆ ಕರು ಸ್ವಲ್ಪ ಓಡಾಡ್ಬೇಕಾದ್ರೆ ಒಂದು ಕಾಲ್ ಪೆಟ್ ಮಾಡ್ಕೊಂಡು ಗಾಯ ಆಗಿತ್ತು.
ಹ್ಮ್. ಹ್ಮ್. ಹಾ.
ಅದಕ್ಕೆ ಒಂದ್ಸರಿ ನಮ್ ಡಾಕ್ಟರ್ ಬಂದು ಸ್ವಲ್ಪ ಸ್ಟಿಚ್ ಮಾಡ್ಕೊಟ್ಟಿದ್ರು. ಬಿಟ್ರೆ ಆರು ವರ್ಷದಲ್ಲಿ ಇದುವರ ತನಕ ವೆಟರ್ನರಿ ಡಾಕ್ಟರ್ ಬಂದೇ ಇಲ್ಲ ಇಲ್ಲಿಗೆ.
ಹಾ. ಹಾ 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 ಹಾ.
ಯಾವ ಮದ್ದು ಕೊಟ್ಟಿಲ್ಲ, ಏನೂ ಮಾಡಿಲ್ಲ ನಾವ್ ಇದಕ್ಕೆ.
ಅಲ್ವಾ?
ಸುಲಭದಲ್ಲಿ ಅದು ಏನ್ ಬೇಕೋ ಅದ್ ಮೇಯ್ಕೊಂಡ್ ಬರುತ್ತೆ, ಅಷ್ಟೇ, ಅದರಲ್ಲೇ ಹಾಲು ಕೊಡುತ್ತೆ ನಮ್ಗೆ.
ಹಾ. ಹಾ ಹಾ. ಏನು ಹೆಸರು ಅದ್ರದ್ದು?
ಇಷ್ಟು ಸುಲಭ. ಇದು ಕಾವೇರಿ,
ಹಾ, ಕಾವೇರಿ. ಯಾವ ಊರಿಂದ ತಗೊಂಬಂದಿದ್ದು?
ಇದು ಶಿವಮೊಗ್ಗದಿಂದ ಮೇಳಿಗೆಯಿಂದ ನಮ್ ಕಾರ್ತಿಕೇಯ ಅಂತ ಇದ್ದಾನೊಬ್ಬ, ಅಲ್ಲಿಂದ ಫೋನ್ ಕಳ್ಸಿದ್ರು.
ಶಿವಮೊಗ್ಗದಿಂದ ಅಲ್ಲ? ಹೇಗೆ ಜೋರಿದೆಯಾ ಕಾವೇರಿ?
ಇನ್ನು ಇಲ್ಲ ಇಲ್ಲ ಏನ್ ಮಾಡಲ್ಲ, ಹಾಲು ಮಾತ್ರ ಕೊಡೋದಿಲ್ಲ.
ಹಾ.
ಬಾಕಿ ಸಮಯದಲ್ಲಿ ತುಂಬಾ ಸಾಫ್ಟ್, ತುಂಬಾ ಸಾಧು.
ಹಾಲು ಕೊಡೋದಿಲ್ಲ ಅಂದ್ರೆ?
ಹಾಲು ಕರಿಲಿಕ್ ಬಿಡೋದಿಲ್ಲ, ಓದಿ ತುಂಬಾ ಒದಿಯುತ್ತೆ, ತುಂಬಾ ಕಷ್ಟ.
ಹೌದಾ?
ಅಂದ್ರೆ ಅದು ಮಗುಂದೆ ಮಗುಗೆ ಕುಡಿಸ್ಬೇಕು, ನಮ್ಗೆ ಕೊಡೋದಿಲ್ಲ ಅಷ್ಟು ಸುಲಭ ಅದು.
ಮೊನ್ನೆ ಮೊನ್ನೆ ಒಬ್ರು ಒಂದು ವಿಡಿಯೋ ಮಾಡಿದೆ ಹೀಗೆ ನಾಟಿ ಹಸುವಿನ ಬಗ್ಗೆ. ಅವರೊಂದು ಕಾಮಿಡಿಗೆ ಹೇಳಿದ್ರು, ಈ ಹಾಲು ನಾಟಿ ಇದು ಮಲೆನಾಡು ಗಿಡ್ಡ ಹೇಗೆ ಅಂತ ಹೇಳಿದ್ರೆ, ತಂಬಿಗೆ ಹಿಡ್ಕೊಂಡು ಹಾಲು ಕರೀಲಿಕ್ಕೆ ಹೋದ್ರೆ ತಂಬಿಗೆ ಇನ್ನೊಂದು ಮನೇಲಿ ಇರ್ಬೋದಂತೆ,
ಹಾ ಹೌದೌದು, ಇದು ಹಂಗೇನೆ.
ಕಾಲಲ್ಲಿ ಒದೆಯೋ ಏಟಿಗೆ.
ಹೌದು, ನನಗೆ ಅಷ್ಟು ಹಾಲು ಕರಿಯಕ್ ಬರಲ್ಲ, ಮನೆಯವ್ರು ಕರೀತಾರೆ, ಅವರಿಗೆಲ್ಲ ಒದ್ದು ಮಾಡಿ ಕೈಯೆಲ್ಲ ಉಳುಕ್ಸಿ ತುಂಬಾ ಸಮಸ್ಯೆ ಮಾಡಿದೆ.
ಹಾ.
ಈಗ ಸ್ವಲ್ಪ ಪರವಾಗಿಲ್ಲ.
ಹಾ.
ಫಸ್ಟ್ ಫಸ್ಟ್ ಅಂದಾಗ ಇದೊಂದು ಸಮಸ್ಯೆ ಏನಂದ್ರೆ, ನಮ್ಮಲ್ಲಿ ಮೂಗ್ದಾರ ಹಾಕೋ ಅಭ್ಯಾಸ ಇದೆ.
ಹಾ.
ಇದು ಬಂದಾಗ ಇದಕ್ಕೆ ಕೊರಳಿಗೂ ದಾರ ಇರ್ಲಿಲ್ಲ, ಸುಮ್ನೆ ಬಂದ್ಬಿಟ್ಟಿತ್ತು ಅಷ್ಟೇ, ಆಟೋ ಹತ್ಕೊಂಡ್ ಬಂದ್ಬಿಟ್ಟಿತ್ತು.
ಹಾ. ಹಾ.
ನಾವ್ ಇಲ್ಲಿಗೆ ಬಂದ್ಮೇಲೆ ಸ್ವಲ್ಪ ಇದಕ್ಕೆಲ್ಲ ಹಾಕಿದೀವಿ.
ಎಷ್ಟು ಸಣ್ಣದು ತಗೊಂಬಂದಿದ್ದು?
ಇಷ್ಟೇ ಇಷ್ಟೇ ಇತ್ತು, ಅವಾಗ್ಲೂ ಇಷ್ಟೇ ಇತ್ತಿದ್ದು.
ಹೌದಾ?
ಹಾ, ಆರಾಮ್ ಬಂದಿತ್ತು.
ಆಟದಲ್ಲಿ ಮೇಲೆ ಆರಾಮ್ ಬರ್ತದೆ ಅದು. ಹಾ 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 ಹಾ. ಇಲ್ಲಿ ಈ ರೀತಿ ಇದು ನಮ್ಮ ಈ ಭಾಗದಲ್ಲಿ, ಕೊಡಗು ಮತ್ತು ಈ ಭಾಗದಲ್ಲಿ ನಮ್ಗೆ ತುಂಬಾ ಜನ ವೀಕ್ಷಕರಿದ್ದಾರೆ. ಆ, ಅವರಿಗೆ ನಿಮ್ದು ನಂಬರ್ ಹಾಕ್ತೇನೆ, ಏನಾದ್ರೂ ಅವರಿಗೆ ಸಹಕಾರಗಳು ಬೇಕಾದ್ರೆ ಅಥವಾ ಅವರಿಗೆ ಯಾವ್ದೋ ಉತ್ಪನ್ನಗಳು ಬೇಕಾದ್ರೆ ಕನೆಕ್ಟ್ ಮಾಡ್ಬೋದಲ್ಲ ನೀವು?
ಹಾ ಹಾ ಮಾಡ್ಬೋದು ಮಾಡ್ಬೋದು ಖಂಡಿತ.
ಓಕೆ ಓಕೆ ಸರ್, ನಮಗೆ ಒಂದು ಅದ್ಭುತವಾಗಿರೋ ಮಾಹಿತಿಯನ್ನು ಕೊಟ್ಟಿದ್ದೀರಿ.
ಹಾಗೆ
ಅದು ಮತ್ತೆ ನಿಮಗೆ ನಿಮ್ಮ ಹತ್ರ ಮಾತಾಡ್ಬೇಕಾದ್ರೆ ನಮ್ಗೇನು ಕಷ್ಟ ಇಲ್ಲ, ಯಾಕಂದ್ರೆ ನಿಮ್ಗೆ ಎಕ್ಸ್ಪೀರಿಯನ್ಸ್ ಇರುವಂತವ್ರು, ನಾವು ಹೆಚ್ಚು ಪ್ರಶ್ನೆಗಳನ್ನು ಕೇಳಬೇಕಾಗಿಲ್ಲ.
ಏ ಇಲ್ಲ ಇಲ್ಲ, ಆಗ್ಲಿ, ಧನ್ಯವಾದಗಳು.
ಅಂದ್ರೆ ನಿಮ್ಗೊಂದು ಧನ್ಯವಾದಗಳು.